ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬಂದು ಮೊಳಕೆ ಹುರುಳಿಕಾಳು ಸಾಂಬಾರು. ಬನ್ನಿ, ಅದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಮುನ್ನೂರು ಗ್ರಾಮಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎರಡು ದಪ್ಪನದ ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಟೊಮೊಟೊ, ಒಂದು ಬೌಲಷ್ಟು ಒಂದು ಹೋಳು ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಮಸಾಲೆಗೆ ಮೂರು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಸ್ಪೂನ್ ಅಷ್ಟು ಖಾರದ ಪುಡಿ, ಅರ್ಧ ಸ್ಪೂನ್ ಬ್ಯಾಡಗಿ ಮೆಣಸಿನ ಪುಡಿ, ಚಕ್ಕೆ ಲವಂಗ ಪುಡಿ ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಅರಿಶಿನ ಪುಡಿ ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಅಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಗ್ರೀನ್ ಮಸಾಲ ಬೇರೆ ರುಬ್ಕೊತಾ ಇದ್ದೀನಿ ಮತ್ತು ಕಾಯಿ ಟೊಮೊಟೊನ ಬೇರೆ ರುಬ್ಕೊತಾ ಇದ್ದೀನಿ. ಮಸಾಲೆಗಳನ್ನು ಇದಕ್ಕೆ ಸೇರಿಸ್ಕೊಂಡಿಲ್ಲ ನಾನು ನಾನು ಅದನ್ನು ನೇರವಾಗಿ ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ. ಇಲ್ಲಿ ಕುಕ್ಕರ್ನ ಬಿಸಿಗಿಟ್ಟಿದ್ದೆ, ಬಿಸಿ ಆಗಿದೆ. ಈಗ ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅರ್ಧ ಬೌಲ್ ಎಣ್ಣೆ ಆದರೆ ಒಂದು ಅರ್ಧ ಲೋಟ ಅಥವಾ ಅರ್ಧ ಬೌಲ್ ಐವತ್ತು ಗ್ರಾಮ್ ಎಣ್ಣೆ ಆದರೆ ಸಾಕಾಗುತ್ತೆ. ನೋಡಿ, ಅದಕ್ಕೆ ಸಾಸಿವೆ ಹಾಕಿದೆ. ಸಾಸಿವೆ ಸಿಡಿಬೇಕಾದ್ರೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಅದಕ್ಕೆ ಗ್ರೀನ್ ಮಸಾಲೆ ಹಾಕ್ಕೊತಾ ಇದ್ದೀನಿ. ಗ್ರೀನ್ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಸೇರಿಸಿ ರುಬ್ಕೊತೀನಿ. ಚಿಕನ್ ಸಾರಿಗೂ ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊತೀವಿ. ಕೆಲವು ಫ್ರೈ ಮಾಡಿ ರುಬ್ಕೊತಾರೆ, ನಾನೇನಿಲ್ಲ ಒಂದೇ ಸಾರಿ ರುಬ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಈಗ ಇದಕ್ಕೆ ತೊಳೆದಿರೋಂಥ ಹುರುಳಿಕಾಳು ಹಾಕ್ತಾಯಿದ್ದೀನಿ. ನಾನು ಇದನ್ನು ಒಂದು ಎಂಟು ಗಂಟೆಗಳ ಕಾಲ ನೆನೆಸಿ ಮತ್ತು ಇಪ್ಪತ್ನಾಲ್ಕು ಗಂಟೆ ಬಟ್ಟೆನಲ್ಲಿ ಮೊಳಕೆ ಕಟ್ಟೋಕ್ಕೆ ಬಿಟ್ಟಿದ್ದೆ. ಮೊಳಕೆ ಚೆನ್ನಾಗಿ ಬಂದಿದೆ. ಅದ್ರ ಬಟ್ಟೆ ಕಟ್ಟಿರೋದ್ರ ಮೇಲೆ ಒಂದು ಕಲ್ಲು ಹೇರಿದ್ರೆ ಚೆನ್ನಾಗಿ ಮೊಳಕೆ ಬರುತ್ತೆ. ಉಪ್ಪು ಇದೇ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಇದ್ರದ್ದು ಕಾಳಿಂದ ಒಂಥರ ಹಸಿ ವಾಸನೆ ಇರುತ್ತೆ. ನೆನೆಸ್ದಾಗ ಅದು ಹಸಿ ಹಸಿ ವಾಸನೆ ಬಂದಿರುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಒಳ್ಳೆಯ ಘಮ ಬರಬೇಕು ಅಂದರೆ ಒಂದು ಐದು ನಿಮಿಷ ಹುರ್ಕೊಬೇಕು ಅದನ್ನು. ಅದು ಹುರ್ಕೊಂಡಾದಮೇಲೆ ನೋಡಿ ಮುಚ್ಚಿಟ್ಬಿಟ್ರೆ ಅದು ನೀರೆಲ್ಲ ಬಿಟ್ಕೊಂಡು ಮತ್ತು ಆ ನೀರೆಲ್ಲ ಇಂಗಿ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈಗ ನೋಡಿ ಡ್ರೈ ಡ್ರೈ ಅನ್ನೋಷ್ಟು ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಉಳಿದಿರೋಂಥ ಮಸಾಲೆಗಳನ್ನ ಸೇರಿಸ್ತಾ ಹೋಗಬೇಕು. ಮತ್ತು ಸ್ಟವ್ ಸಿಮ್ಮಲ್ಲಿರಬೇಕು. ಚಕ್ಕೆ ಲವಂಗ ಪುಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ದಾದಮೇಲೆ ತಿರುಗಿಸ್ಕೊತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿಯುತ್ತೆ. ಒಂದೊಂದೇ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊತಾ ಹೋಗಬೇಕು. ನಾವು ಇದಕ್ಕೆ ಬೇಕಾದರೆ ತರಕಾರಿನೂ ಹಾಕ್ಕೊಬೋದು, ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಬೋದು, ಇಲ್ಲಾಂದರೆ ಕಾಳುಗಳು ಬೇರೆ ಕಾಳುಗಳು ಸಹ ಮೊಳಕೆ ಕಟ್ಟಿ ಹಾಕ್ಕೊಬೋದು. ನಾನಿಲ್ಲಿ ಬರೀ ಹುರುಳಿಕಾಳು ಮಾತ್ರ ತೊಗೊಂಡಿದ್ದೀನಿ. ಈಗ ಧನಿಯಾ ಪುಡಿ ಹಾಕಿದ್ದೀನಿ, ಮೂರು ಸ್ಪೂನಷ್ಟು ಧನಿಯಾ ಪುಡಿ. ನಾನು ಇದನ್ನು ನಾನ್ ವೆಜ್ಗೆ ಅಂತಲೇ ರೆಡಿ ಮಾಡಿರ್ತೀನಿ.
ಇದಾದಮೇಲೆ ತಿರುಗಿಸ್ಕೊಂಡ್ಮೇಲೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಖಾರದ ಪುಡಿ ಕೂಡ ಲಾಸ್ಟಿಗೆ ಹಾಕ್ಕೊಬೇಕು, ಇಲ್ಲಾಂದರೆ ಘಾಟ್ ಬರುತ್ತೆ. ಸ್ಟವ್ ಸಿಮ್ಮಲ್ಲೇ ಇರಬೇಕು. ಇವಾಗ ತಳ ಹಿಡಿಯೋಕ್ಕೆ ಚಾ ಚಾನ್ಸ್ ಆಗುತ್ತೆ. ನೋಡಿ, ಬೇಗ ಬೇಗ ತಿರುಗಿಸ್ಕೊಬೇಕು. ಮತ್ತು ಕಾಯಿ ಟೊಮೊಟೊ ರುಬ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಮಿಕ್ಸಿ ಜಾರೆಲ್ಲ ತೊಳೆದು ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಇದು ಸಹ ಮಸಾಲೆ ವಾಸನೆ ಎಲ್ಲ ಹೋಗಿ ಅದರಲ್ಲೇ ಫ್ರೈ ಆಗುತ್ತೆ ಮತ್ತು ಒಳ್ಳೆ ಘಮ ಬರುತ್ತೆ ಸಾಂಬಾರಿಂದು. ನೋಡಿ, ಒಂದು ಐದು ನಿಮಿಷ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಸ್ಟವನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ಕುದಿ ಬಂದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಈಗಲೇ ಘಮ ಬರ್ತಾಯಿದೆ ಮನೆಯಲ್ಲೆಲ್ಲ ಫ್ರೈ ಆಗಿರೋದು. ನೋಡಿ, ಇದಕ್ಕೆ ನಾನಿವಾಗ ನೀರು ಸೇರಿಸ್ಕೊತೀನಿ. ನಾನಿಲ್ಲಿ ಬಿಸಿನೀರು ಇಟ್ಟಿದ್ದೆ ಸ್ಟವ್ ಮೇಲೆ, ಪಕ್ಕದಲ್ಲೇನೆ ನೀರು ರೆಡಿಯಾಗಿದೆ. ಬಿಸಿ ಬಿಸಿ ನೀರು ಹಾಕಿದ್ರೆ ಬೇಗ ಅಡುಗೆ ಆಗುತ್ತೆ ಮತ್ತು ಟೈಮ್ ತಗೊಳಲ್ಲ. ಇಲ್ಲಿ ಒಗ್ಗರಣೆ ರೆಡಿ ಆಗೋಷ್ಟೊತ್ತಿಗೆ ಆ ಕಡೆ ನೀರು ಕೂಡ ರೆಡಿಯಾಗಿರುತ್ತೆ. ಯಾವುದಕ್ಕೂ ಅಷ್ಟೇ ನೀವು ಯಾವಾಗಲೂ ಬಿಸಿ ನೀರು ರೆಡಿ ಇಟ್ಕೊಂಡಿರಿ. ನೋಡಿ, ನಿಮ್ಗೆ ಯಾವ ಹದ ಬೇಕೋ, ಇಡ್ಲಿಗೆ ಬೇಕಾ ಸಾಂಬಾರು ಅಥವಾ ಗಟ್ಟಿ ಸಾಂಬಾರು ಅಂದರೆ ಚಪಾತಿಗೆ ದೋಸೆಗೆ ಆಗುವಂಥ ಗಟ್ಟಿ ಸಾಂಬಾರು ಬೇಕಾದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಮುದ್ದೆಗೆ ರೆಡಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ತೀನಿ. ನೋಡಿ, ನೀರು ಸ್ವಲ್ಪ ಸಾರು ತೆಳುವಾಗಿದೆ ಅನ್ನೋ ಅಷ್ಟೇ ನೀರು ಹಾಕ್ಕೊಬೇಕು. ಯಾಕೆ ಅಂದರೆ ಹುರುಳಿಕಾಳು ಬೇಯೋದು ನಿಧಾನ ಆಗುತ್ತೆ, ನೀರೆಲ್ಲ ಜಾಸ್ತಿ ಎಳೆಯುತ್ತೆ. ಈಗ ನೋಡಿ, ನಾನು ಇಷ್ಟು ಅದಕ್ಕೆ ಸಾರು ನಿಲ್ಲಿಸ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ನಾನು ಇದನ್ನು ವಿಷಲ್ ಹಾಕೋಕೆ ಬಿಟ್ಟರೆ ಇದು ಹತ್ತು ನಿಮಿಷ ಮೇಲೆ ಬೇಕಾಗುತ್ತೆ, ಹತ್ತು ಹದಿನೈದು ನಿಮಿಷ ಬೇಕು. ನಾನು ನಾಲ್ಕೈದು ಸರಿ ಕೂಗಿಸ್ತೀನಿ. ಮತ್ತು ಅದು ಕುಕ್ಕರ್ ಹಾರ್ಕೊಳೋವರೆಗೂ ಬಿಟ್ಮೇಲೆ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಈಗ ಐದು ವಿಷಲ್ ಆಗಿದೆ. ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬೆಂದು ಎಷ್ಟು ನೀರು ಕಡಿಮೆ ಆಗಿದೆ ಅಂತ ನೋಡಿ. ಮಸಾಲೆ ಎಲ್ಲಿದೆಯೋ ಅಲ್ಲಿವರೆಗೂ ನಾನು ನೀರಿಟ್ಟಿದ್ದು ಅಷ್ಟು ನೀರು ಕಡಿಮೆ ಆಗಿರುತ್ತೆ. ನಾವು ಹಾಕಿರೋದ್ರಲ್ಲಿ ತರ್ಟಿ ಪರ್ಸೆಂಟ್ ನೀರು ಕಡಿಮೆ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ನೋಡ್ಕೊಂಡು ಸ್ವಲ್ಪ ತೆಳುವಾಯ್ತೇನೋ ಅನ್ನೋ ಅಷ್ಟೇ ನೀರು ಹಾಕ್ಕೊಳ್ರಿ. ಆಮೇಲೆ ತಳ ಹತ್ಬಿಡುತ್ತೆ, ಇಲ್ಲದೇ ಇದ್ದರೆ ನೀರು ಕಡಿಮೆ ಆದರೆ ಬೆಂದು ಹುರುಳಿಕಾಳು ಬೇಯೋದಕ್ಕೆ ಟೈಮು ನೀರು ಎರಡೂ ಬೇಕು. ನೋಡಿ, ಈಗ ಸಾರು ರೆಡಿ ಆಯಿತು. ನಾನು ಮುದ್ದೆಗೆ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದು. ನೋಡಿ, ನಾನು ಈ ಥರ ಮಾಡಿದ್ದೀನಿ, ನೀವು ಯಾವ ಥರ ಮಾಡ್ತೀರಾ? ನಾನು ಮಾಡಿರೋ ರೆಸಿಪಿ ತುಂಬ ಚೆನ್ನಾಗಾಗಿದ್ದರೆ ದಯವಿಟ್ಟು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ನ ಶೇರ್ ಮಾಡಿ. Thank you.